ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. bigboss ಗ್ರ್ಯಾಂಡ್ ಫಿನಾಲೆಗೆ ಕೌಂಟ್ ಡೌನ್ ಶುರುವಾಗಿದೆ. ಆರು ಕಂಟೆಸ್ಟೆಂಟ್ಸ್ಗಳಲ್ಲಿ ಯಾರು bigboss ಗೆಲ್ತಾರೆ ಅನ್ನುವಂತಹ ಕುತೂಹಲ ಕೋಟ್ಯಂತರ ಅಭಿಮಾನಿಗಳಲ್ಲಿದೆ. ಅದೆಲ್ಲದಕ್ಕಿಂತ ಮಿಗಿಲಾಗಿ bigboss ಆ ವೇದಿಕೆಯಲ್ಲಿ ಅವರ ಪೋಷಕರು, ಅಂದ್ರೆ ಯಾರು ಕಂಟೆಸ್ಟೆಂಟ್ಸ್ಗಳ ಪೋಷಕರು, ಆ ಕಂಟೆಸ್ಟೆಂಟ್ಸ್ಗಳಿಗೆ ಕೆಲವರಲ್ಲಿ ಮರುಜೀವನ ಕೊಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ drone pratap ಅವರ ತಂದೆ ತಾಯಿ ಭಾವುಕರಾಗಿ ಮಾತನಾಡಿದ್ದು ಎಷ್ಟೋ ಜನರ ಕಂಬನಿ ಮಿಡಿಯುವಂತೆ ಮಾಡಿದೆ. ಹೌದು, ಇವತ್ತು ಮತ್ತೆ ನಾಳೆ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಿಚ್ಚ ಸುದೀಪ್ ಸರ್ ಆರು ಜನ ಕಂಟೆಸ್ಟೆಂಟ್ಸ್ಗಳನ್ನ ಈಗ ಆಲ್ರೆಡಿ ಫಿನಾಲೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ಫಿನಾಲೆಯಲ್ಲಿ ಅವರ ಪೋಷಕರನ್ನ ಮಾತಾಡಿಸ್ತಾ ಇರ್ತಾರೆ. ಮೊದಲನೇದಾಗಿ varthur santhosh ಅವರ ತಾಯಿ ಹಾಗೆ varthur santhosh ಅವ್ರನ್ನ ಮಾತನಾಡೋದಕ್ಕೆ ಬಿಟ್ಟಾಗ varthur santhosh ಅವ್ರು ಹೇಳ್ತಾರೆ, ನಾನು ಜೈಲಿಗೆ ಹೋಗಿ ಬಂದ ಮೇಲೆ ನನಗೆ ಹೊಸ ಜೀವನ ಕೊಟ್ಟಂಗಾಯ್ತಿದು, ಒಂದು ಅದ್ಭುತವಾದ ವೇದಿಕೆ, ನಿಮಗೆ ಮತ್ತೆ bigboss ಟೀಮ್ ಅವ್ರಿಗೆ ನಾನು ಲೈಫ್ ಲಾಂಗ್ ಮರೆಯೋದಿಲ್ಲ ಅಣ್ಣ ಅಂತ ಭಾವುಕರಾಗ್ತಾರೆ. ಅಂದ್ರೆ ಆತ ಮಾನಸಿಕವಾಗಿ ತುಂಬಾ ನೊಂದು ಹೋಗಿದ್ರು. ಎಲ್ಲೋ ಒಂದು ಕಡೆ ಅವ್ರನ್ನ ಟಾರ್ಗೆಟ್ ಮಾಡಿದ್ದ ಫೀಲು varthur santhosh ಅವ್ರಿಗಿತ್ತು. ಸೊ ಹಾಗಾಗಿ bigboss ಮನೆ ಒಳಗಡೆ ನಾನು ಇರಲ್ಲ ಅನ್ನುವಂತಹ ಒಂದೇ ಸಮನೆ ಹಠ ಹಿಡಿದಿದ್ರು. ಬಟ್ ಆ ಸಂದರ್ಭದಲ್ಲಿ ಜೊತೆಯಾಗಿ ನಿಂತಿಂತದ್ದು bigboss ಟೀಮ್ ಹಾಗೆ ಅವರ ತಾಯಿ. ಮನೆ ಒಳಗಡೆ ಹೋಗಿ ಅವ್ರಿಗೆ ಧೈರ್ಯ ತುಂಬಿ ಅವರು ಫಿನಾಲೆಯವ್ರಿಗೆ ಬರೋವರೆಗೂ ಕೂಡ ಅವರಿಗೆ ಸ್ಫೂರ್ತಿ ತುಂಬಿದ್ರು. ಸೊ ಹಾಗಾಗಿ varthur santhosh ಅವರು ಕೂಡ ಧನ್ಯವಾದಗಳನ್ನ ತಿಳಿಸಿದ್ರು. ಅದಾದ್ಮೇಲೆ drone pratap ಅವರ ತಂದೆ ತಾಯಿಯನ್ನ ಮಾತನಾಡಿಸ್ತಾರೆ. drone pratap ಅವರ ತಾಯಿ ಭಾವುಕರಾಗಿ ಹೇಳ್ತಾರೆ, ನನ್ನ ಮಗನನ್ನ ನನಗೆ ವಾಪಸ್ ಕೊಟ್ರಿ ಸರ್ ನೀವು ಅಂತ ಅತ್ಯಂತ ಕಣ್ಣೀರ್ ಕಣ್ಣೀರ್ ಹಾಕಿಬಿಟ್ಟು ಹೇಳ್ತಾರೆ, ಬಹಳ ಭಾವುಕರಾಗಿ ಹೇಳ್ತಾರೆ. ಹಾಗೆ ನನ್ನ ಮಗ ಮನುಷ್ಯ ಆದ ಈ ವೇದಿಕೆಗೆ ಬಂದು ಅಂತ ಬಹಳ ತೂಕವಾದಂತಹ ಮಾತುಗಳನ್ನ ಆಡ್ತಾರೆ. ಅಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಾಪ್ ಬಗ್ಗೆ, ಪ್ರತಾಪ್ ವಿಚಾರವಾಗಿ ಆದಂತಹ ಒಂದಷ್ಟು ಕಾಂಟ್ರವರ್ಸಿಗಳು ಇಡೀ ಸಮಾಜದಲ್ಲಿ ಸಮಾಜ ವರ್ಸಸ್ ಪ್ರತಾಪ್ ಅನ್ನೋ ತರ ಆಗಿತ್ತು. drone pratap ಅಲ್ಲ ಅವರು, ಕಾಗೆ ಪ್ರತಾಪ್ ಅಂತೆಲ್ಲ ಒಂದಷ್ಟು ಟ್ರೋಲ್ಸ್ಗಳಾಯ್ತು. ಹೊರಗಡೆ ಪ್ರತಾಪ್ಗೆ ಎಲ್ಲರೂ ಕೂಡ ಬಾಯಿ ತುಂಬ ಉಗಿದ್ರು. ಅಂದ್ರೆ ಆತ ಹೇಳಿರುವಂತಹ ಕೆಲವೊಂದು ಸುಳ್ಳುಗಳಾಗ್ಲಿ, ಜೀವನದಲ್ಲಿ ಎಲ್ಲರೂ ಕೂಡ ಕಲಿಬೇಕಾದಂತಹ ಪಾಠ ಅದು. ಎಲ್ಲ ಮೀರಿ ಮಾತಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಆತ ಒಬ್ಬ ಉದಾಹರಣೆ ಅಂತ ಹೇಳ್ಬೋದು. ಅಂದ್ರೆ ಮಾತಿನ ಭರದಲ್ಲಿ ಆ ಒಂದು ಜೋಶಲ್ಲಿ ಕೆಲವೊಂದು ಸಲ ಸುಳ್ಳು ಹೇಳಿದ್ರು, ಅವರೇ ಒಪ್ಕೊಂಡಿದ್ದಾರೆ ಸುಳ್ಳು ಹೇಳಿದೀನಿ ಅಂತ, ಕ್ಷಮೆ ಕ್ಷಮೆ ಕೂಡ ಕೇಳಿದ್ದಾರೆ ಜನರಿಗೆ. ಬಟ್ ಅದೇನೇ ಇರಲಿ, ಬಟ್ drone pratap ವಿಚಾರದಲ್ಲಿ ಕಿರಿಕೀರ್ತಿಯವರು ಕೂಡ ಒಂದು ಮಾತನಾಡಿದ್ದಾರೆ. ಒಬ್ಬ ವ್ಯಕ್ತಿ ಹೊರಗಡೆಯಿಂದ ಒಳಗಡೆ ಹೋಗುವಾಗ, bigboss ಮನೆ ಒಳಗಡೆ ಹೋಗುವಾಗ ಸಂಪೂರ್ಣವಾಗಿ ನೆಗೆಟಿವ್ ಆಗಿ ಇದ್ದಂತಹ ವ್ಯಕ್ತಿ ಕಂಪ್ಲೀಟ್ ಆಗಿ ತನ್ನ ವ್ಯಕ್ತಿತ್ವವನ್ನ ಪಾಸಿಟಿವ್ ಆಗಿ ಪೋರ್ಟ್ರೇ ಮಾಡ್ಕೊಂಡಿರೋದಂದ್ರೆ ಈ ಹತ್ತು ಸೀಸನ್ಗಳಲ್ಲಿ ಕಂಪೇರ್ ಮಾಡಿದ್ರೆ ಅದು ನಮ್ಮ drone pratap ಒಬ್ರೇ ಅಂತ ಹೇಳಿದ್ರು. ಸೊ ಸೋನುಗೌಡ ಅವ್ರಿಗೂ ಕೂಡ ಒಂದು ಅವಕಾಶ ಸಿಕ್ಕಿತ್ತು, ಬಟ್ ಆಕೆ ಅದನ್ನ ಸದುಪಯೋಗ ಪಡಿಸ್ಕೊಂಡಿಲ್ಲ. ಬಟ್ drone pratap ಅತ್ಯಂತ ಜಾಗರೂಕತೆಯಿಂದ, ಅತ್ಯಂತ ಚಾಣಾಕ್ಷತನದಿಂದ, ಅತ್ಯಂತ ತಾಳ್ಮೆಯಿಂದ ಆಟ ಆಡಿ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ಯಾರಷ್ಟೇ ಪ್ರವೋಕ್ ಮಾಡಿದ್ರು ಕೂಡ, ಯಾರಷ್ಟೇ ಆತನನ್ನ ಟಾರ್ಗೆಟ್ ಮಾಡಿದ್ರು ಕೂಡ, ಯಾರಷ್ಟೇ ಆತನನ್ನ ಕಾರ್ನರ್ ಮಾಡಿದ್ರು ಕೂಡ, ಯಾರಷ್ಟೇ ಆತನನ್ನ ಈಸಿ ಟಾರ್ಗೆಟ್ ಅಂತ ಅಂದ್ಕೊಂಡ್ರು ಕೂಡ ಸ್ವಲ್ಪವೂ ಕೂಡ ವಿಚಲಿತನಾಗದೆ ತನ್ನ ಆಟವನ್ನ ತಾನು ಆಡಿದಾನೆ.
ಸಂಗೀತ, ಕಾರ್ತಿಕ್ ಆರಂಭದ ದಿನದಲ್ಲೂ ಕೂಡ ಅವರಿಗೆ ಸಪೋರ್ಟ್ ಮಾಡಿದ್ರು. ಆ ಒಂದು ಕಾನ್ಸ್ಟೆಂಟ್ ಗೇಮನ್ನ ನಮ್ಮ drone pratap ಅವರು ಆಡ್ಕೊಂಡು ಬಂದಿದ್ರಿಂದ ಜನರ ಮನಸ್ಸಿಗೂ ಕೂಡ ಅವ್ರ ಹತ್ರ ಆದ್ರು. ಅವರು ಸುಳ್ಳಾಗ್ಲಿ ಅಥವಾ ಅವರು ಮಾಡಿರುವಂತಹ ತಪ್ಪುಗಳಾಗ್ಲಿ ಅದೆಲ್ಲವನ್ನ ಒಪ್ಪಿಕೊಂಡು ಜನರ ಮನಸ್ಸಿಗೆ ಇನ್ನೂ ಹತ್ರ ಆದ್ರು. ಸೊ ಅವರ ಫ್ಯಾಮಿಲಿಯಿಂದ ಅವರು ಅವರೇ ಹೇಳಿದ ಹಾಗೆ ಒಂದು ಮೂರು ವರ್ಷ ದೂರ ಇದ್ರು. ಅವ್ರ ಊರಿಗೆ ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಊರಿನ ಜನ ಎಲ್ಲ ಅವ್ರಿಗೆ ಬೈತಾ ಇದ್ರು. ಸೊ ಎಲ್ಲರೂ ಕೂಡ ಎಂತ ಮಕ್ಕಳನ್ನ ಹೆತ್ತಿದ್ಯಪ್ಪ ಅನ್ನೋ ತರ ಮಾತನಾಡ್ತಾ ಇದ್ರು. ಯಾಕಂದ್ರೆ ಸಹಜ ಅದು, ಆ ತರಹದ ಟೀಕೆಗಳು ಬರೋದು. ಯಾಕಂದ್ರೆ ಇಂತಹ ಒಂದು ಕೆಟ್ಟ ಕೆಟ್ಟ ಟೀಕೆಗಳು ಬಂದಾಗ ಅವ್ರು ಅದನ್ನ ಜೀರ್ಣಿಸ್ಕೊಂಡು ಬದುಕೋದು ತುಂಬಾ ಕಷ್ಟ ಆಗುತ್ತೆ. ಎಂಟೈರ್ ಫ್ಯಾಮಿಲಿಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಒಂದು ಹೆಣ್ಮಗಳು ಕೂಡ ಇದ್ರು, ಇವ್ರಿಗೊಬ್ರು ತಂಗಿ ಕೂಡ ಇದ್ರು. ಹಾಗಿದ್ದಾಗ ಇನ್ನೂ ಕಷ್ಟ ಆಗ್ತಾ ಇರುತ್ತೆ. ಬಟ್ ಅದೆಲ್ಲವನ್ನ ಜೀರ್ಣಿಸ್ಕೊಂಡು ಅದೆಲ್ಲವನ್ನ ಸಹಿಸ್ಕೊಂಡು ಬದುಕ್ತಾ ಬಂದಿದ್ದಕ್ಕೆ ಇವತ್ತು ಒಂದೊಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. drone pratap ಅವರ ಕಂಪ್ಲೀಟ್ ವ್ಯಕ್ತಿತ್ವನೇ ಚೇಂಜ್ ಆಗಿದೆ. ಆತನ ವ್ಯಕ್ತಿತ್ವಕ್ಕೆ ಈಗ ಲಕ್ಷಾಂತರ ಸಂಖ್ಯೆಯಲ್ಲಿ ಆತನಿಗೆ ಅಭಿಮಾನಿಗಳಿದ್ದಾರೆ. ಹೊರಗಡೆ ಹೊರ ಜಗತ್ತಿನಲ್ಲಿ ಎಲ್ಲರೂ ಕೂಡ ಪ್ರತಾಪ್ಗೆ ಕಪ್ಪು ಗೆಲ್ಲೋ ಇದು ಬರಬೇಕು, ಪ್ರತಾಪೇ ಕಪ್ಪು ಗೆಲ್ಲಬೇಕು ಅನ್ನುವಂತಹ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. drone pratap, ಸಂಗೀತ, ಕಾರ್ತಿಕ್ ಈ ಮೂವರ ಮಧ್ಯೆ ಫೈಟ್ ಕೂಡ ನಡೀತಾ ಇದೆ. ಸೊ ಯಾರು ಕಪ್ಪು ಗೆಲ್ತಾರೆ ಗೊತ್ತಿಲ್ಲ, ಆದ್ರೆ drone pratapಗೆ ಮಾತ್ರ ಒಂದು ಹೊಸ ಬದುಕನ್ನ bigboss ವೇದಿಕೆ ಕೊಟ್ಟಿದೆ ಅಂತ ಹೇಳ್ಬೋದು. ಅವ್ರ ತಾಯಿ ಕೂಡ ಅದೇ ಹೇಳ್ತಾರೆ, ಹೊಸ ಮನುಷ್ಯ ನನಗೆ ಸಿಕ್ಕದ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ. ಅವ್ರ ತಾಯಿ ಎಷ್ಟೊಂದು ಭಾವುಕರಾಗಿ ಅತ್ಯಂತ ತೂಕದ ಮಾತಾಡ್ತಾರೆ, ನನ್ನ ಮಗ ಮನುಷ್ಯ ಆದ ಈ ವೇದಿಕೆಯಿಂದ ಅಂತ. ಇಷ್ಟು ದಿನ ಅವ್ರನ್ನ ಎಲ್ಲರೂ ಕೂಡ ಸಮಾಜದಲ್ಲಿ ಕಾಲ್ ಕಸ ತರ ನೋಡ್ತಾ ಇದ್ರು ಪ್ರತಾಪ್ನ ಕೂಡ. ಬಟ್ ಈಗ ಅವ್ರಿಗಿರುವಂತಹ ತೂಕ, ಅವ್ರಿಗಿರುವಂತಹ ಆ ಒಂದು ಫ್ಯಾನ್ಸ್ ಬೇಸ್ ಇದೆಯಲ್ಲ, ಅದನ್ನ ಪ್ರತಾಪ ಇಮ್ಯಾಜಿನ್ ಮಾಡ್ಕೊಂಡಿರಲ್ವೇನೋ, ಅಷ್ಟು ಅಭಿಮಾನಿಗಳ ಸಂಖ್ಯೆ ಇದ್ದಾರೆ. ಸೊ ಏನೇ ಇರಲಿ, ತಪ್ಪುಗಳು ಮನುಷ್ಯ ಮಾಡದೆ ಮರ ಮಾಡಲ್ಲ, ಸಹಜ. ತಪ್ಪು ಎಲ್ಲರೂ ಮಾಡ್ತಾರೆ, ಒಂದೊಂದು ರೀತಿ ಬೇರೆ ಇರುತ್ತೆ ಅಷ್ಟೇ. ಸೊ ಒಂದು ಚಿಕ್ಕ ತಪ್ಪು ದೊಡ್ಡ ತಪ್ಪು ಈ ತರ ಇರಲ್ಲ. ಕಾಮನ್ ಆಗಿ ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾನೆ. ಬಟ್ ಆ ತಪ್ಪನ್ನ ತಿದ್ದುಕೊಂಡು ಮುಂದಿನ ದಿನಗಳಲ್ಲಿ ರಿಪೀಟ್ ಮಾಡದೆ ಆ ತಪ್ಪಲ್ಲಿ ಕಲಿತಂತಹ ಪಾಠವನ್ನ ಆತ ಅರ್ಥ ಮಾಡಿಕೊಂಡು ಮುಂದಿನ ಜೀವನದಲ್ಲಿ ಆತ ಬದುಕಬೇಕು. ಆ ರೀತಿಯಾದಂತಹ ಒಳ್ಳೆ ಅವಕಾಶವನ್ನ bigboss ವೇದಿಕೆ ಪ್ರತಾಪ್ಗೆ ಕೊಟ್ಟಿದೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ನೆಚ್ಚಿನ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ.